ನಮಸ್ಕಾರ ದೇವರು, ನಾನು ನಿಮ್ಮ ಮಂಡ್ಯ ಹುಡುಗ ಶಿವಕುಮಾರ್. ಇವತ್ತೇನೆಂದರೆ ನಾವು ಮಳವಳ್ಳಿಯಲ್ಲಿರೋ ಯಮಹ ಶೋರೂಮ್ ಲಕ್ಷ್ಮೀ ಮೋಟಾರ್ಸಲ್ಲಿದ್ದೀವಿ. ಸೊ ಏನಂದರೆ ನಾನು ಲಾಸ್ಟ್ ಟೈಮ್ ಒಂದು ವೀಡಿಯೋ ಹಾಕಿದ್ದೆ, ನೆಕ್ಸ್ಟ್ ಟಾರ್ಗೆಟ್ ನಂದಿದು ಅಂದ್ಬಿಟ್ಟು. ಸೊ ಅದನ್ನು ಕಂಪ್ಲೀಟ್ ಮಾಡೋದಕ್ಕೋಸ್ಕರನೇ ಬಂದಿದ್ದೀನಿ. ಸೊ ಇವತ್ತೇನೆಂದರೆ ನಾನು ಬೈಕ್ ಪರ್ಚೇಸಿಂಗ್ ಮಾಡ್ತಾಯಿದ್ದೀನಿ. ಯಾವುದಂದರೆ FZ V3. ನಾ ಹೈಬ್ರಿಡಲ್ಲಿ ನೋಡಮ್ಮ ಅಂದ್ಕೊಂಡು ಬಂದಿದ್ದು, ಬಟ್ ನನಗೆ ಆ ಡಿಸೈನ್ಗಿಂತ ಇದೇನೇ ಜಾಸ್ತಿ ಲೈಕ್ ಆಯಿತು. ಸೊ ಹಂಗಾಗಿ ಅದನ್ನೇ ಪರ್ಚೇಸ್ ಮಾಡಿದ್ದೀನಿ. ಸೊ ಬನ್ನಿ ನೋಡ್ತಾ ಹೋಗೋಣ. ಫಸ್ಟೇ ನಾನು ಲಾಸ್ಟ್ ಡೇನೇ ಬಂದು ಚೆಕ್ ಮಾಡ್ಕೊಂಡು ಹೋಗಿದ್ದೆ. ಸೊ ಒಳ್ಳೆ ಕಂಫರ್ಟ್ ಆಗಿತ್ತು. ಇದಲ್ಲದೆ ನಾನು ಮತ್ತೆ ಇನ್ನೂ ಒಂದು ಬೈಕ್ ಕೂಡ ನೋಡ್ತೀನಿ FZಲ್ಲೇ. ಸೊ ಅದಕ್ಕಿಂತ ನಂಗೆ ಇದೇನೇ ಜಾಸ್ತಿ ಲೈಕ್ ಆಯಿತು. ಯಾಕೆಂದರೆ ಆಲ್ಮೋಸ್ಟ್ ಸ್ಪೋರ್ಟ್ಸ್ ಬೈಕ್ ಟೈಪಲ್ಲೇ ನಮ್ಮ ಏಜ್ ಹುಡುಗರೆಲ್ಲ ಲೈಕ್ ಮಾಡೋದು. ಸೊ ನಾನು ಇದನ್ನು ನೋಡಿದೆ, ಬಟ್ ಇದಕ್ಕಿಂತ ಅದೇ ಲೈಕ್ ಆಯಿತು. ಇದು ಚೆನ್ನಾಗಿದೆ, ಕಂಫರ್ಟ್ ಆಗಿದೆ. ಸೊ ಫೈನಲಿ ನಾನು ಅದನ್ನೇ ಚಾಯ್ಸ್ ಮಾಡಿದೆ. ಕೊನೆಗೂ ಎತ್ತಾಕೊಂಡು ಬಂದೆ. ಬಟ್ ಎತ್ಕೊಂಡು ಬಂದ ಮೇಲೆ ಒಂದು ಅನಾಹುತ ಮಿಸ್ಟೇಕ್ ಬೇರೆ ಆಗೋಯ್ತು. ಸೊ ಅದೇನಂದರೆ ಜನರಲಾಗಿ ಎಲ್ಲರಿಗೂ ಗೊತ್ತಿರೋ ಹಂಗೆ GST ಹಾಕೊಂಡು ಇಕ್ಬಿಟ್ಟಿದೆ, 10% ಡಮಾರ್ ಆಗೋಯ್ತು ನಂದು. ಸೊ 28% GST ಬಂದ್ಬಿಟ್ಟಿದೆ, 18% ಬಂದಿದೆ. ಸೊ ನಾನು ಇನ್ನೂ ಒಂದು 20 ಡೇಸ್ ಇಲ್ಲ 22 ಡೇಸ್ ಕಾದು ವೆಯ್ಟ್ ಮಾಡಿದರೆ ಒಂದು 12,000 30,000 ಸೇವ್ ಆಗ್ತಿತ್ತು ಅಂದ್ಕೊಳ್ತೀನಿ. ಬಟ್ ಬನ್ನಿ ಇಲ್ಲಿ ಹಂಗೇನೆ ಶೋರೂಮಲ್ಲಿರೋ ಅಂತಹ ಬೈಕ್ ಕಲೆಕ್ಷನ್ ನೋಡ್ತಾ ಹೋಗೋಣ. ಸೊ FZS ಇದು ಕೂಡ ಚೆನ್ನಾಗಿದೆ, ಬಟ್ ಮುಂದೆಗಡೆ ಬಂದ್ಬಿಟ್ಟು ಡೂಮಲ್ಲಿ ಇಕ್ಬಿಟ್ಟಿದ್ದಾನೆ ಮುಂದಕ್ಕೆ ಮುನ್ನಕ್ಕೆ ಸ್ವಲ್ಪ. ಸೊ ಇದು ಬಿಡಿ, MT ಲವರ್ಗಳಿಗಂತೂ ಕೇಳಂಗಿಲ್ಲ, ಫುಲ್ ಕ್ರೇಜ್ ಅದು ಕಾಲೇಜ್ ಹುಡುಗರುಗಳಿಗೆ ಇವಾಗಲವ್ರಿಗೆ. ಇದು ಯಮಹ ಶೋರೂಮು. ಸೊ then ಹಾಂ, ಇವರು ಅಣ್ಣ ಇಲ್ಲಿಯವರೇ, ತುಂಬ ಫ್ರೆಂಡ್ಲಿಯಾಗಿ ಚೆನ್ನಾಗಿ ಮಾತಾಡಿಸ್ತಾರೆ. ಬಟ್ ಏನಂದರೆ ಇಲ್ಲಿ ಇರೋ ಮ್ಯಾನೇಜರು ಮತ್ತು ಇವ್ರುಗಳು ನೋಡೇನೆ ನನಗೆ ಬೈಕ್ ಪರ್ಚೇಸ್ ಮಾಡ್ಬಿಡು ಅನಿಸ್ಬಿಡ್ತೆ. ಯಾಕಂದರೆ ಅವ್ರು ತುಂಬ, ಇವರ ಸರ್ ಒಬ್ರಿದ್ದಾರೆ, ತುಂಬ ಇನ್ನೋಸೆಂಟು ಪಾಪಚ. ಇವರು ಅಷ್ಟೇ ತುಂಬ ಖುಷಿ ಖುಷಿಯಾಗಿ ಚೆನ್ನಾಗಿ ಮಾತಾಡ್ಸಿದ್ರು, ಯಾವೂರು ಏನು ಅಂತ ವಿಚಾರಿಸ್ಕೊಂಡಿದ್ದೆ. ಸೊ ಸರ್ವಿಸಿಂಗ್ ಎಲ್ಲ ಚೆನ್ನಾಗಿರುತ್ತೆ. ಲೋಕಲಲ್ಲಿ ಆಲ್ಮೋಸ್ಟ್ ಅಕ್ಕಪಕ್ಕ ನಿಯರ್ ತಗೊಳ್ತೀವಿ ಅನ್ನೋರೆಲ್ಲ ಮಳವಳ್ಳಿಲಿ ಪರ್ಚೇಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ, ನಾವು ಬೇರೆ ಕಡೆ ಹೋಗೋದಕ್ಕಿಂತ. ಸೊ ನಾನು ಈ ಅಣ್ಣನ ಜೊತೆ ತುಂಬ ಡಿಸ್ಕಷನ್ ಮಾಡಿದೆ ಲಾಂಗ್ ಟೈಮ್. ಅವರು ಎಲ್ಲ ಹೇಳ್ತಾರೆ ಪಾಪಚ್ಚ, ಏನೇ ಇದ್ದರೂ ಕಾಂಟ್ಯಾಕ್ಟ್ ಮಾಡಿ ಅಣ್ಣ ಅಂದ್ಬಿಟ್ಟದ್ದೆ. ಸೊ ಸರಿ ಅಣ್ಣ, ನೆಕ್ಸ್ಟ್ ಇವ್ರದ್ದು ಶೋರೂಮ್ ತೋರಿಸ್ತಾ ಹೋಗ್ತೀನಿ ಬನ್ನಿ ಹಂಗೇನೆ. ಇದೇ ಲಕ್ಷ್ಮೀ ಮೋಟಾರ್ಸು, ಶಾಂತಿ ಕಾಲೇಜ್ಗೆ ಹೋಗೋ ರೋಡು, ಮೈಸೂರು ರೋಡಲ್ಲಿರೋದು. ಸೊ ಇದು ನನ್ನ ನಂಬರ್ ಇವಾಗ ಎತ್ಕೊಂಬಂದು ನಿಲ್ಲಿಸಿರೋದು. ನಾನು ಲಾಸ್ಟ್ ಟೈಮ್ ಬಂದದ್ದೇ ಬೇರೆ ಗಾಡಿ ಪರ್ಚೇಸ್ ಮಾಡೋಣ ಅಂದ್ಬಿಟ್ಟು ಬೇರೆ ಶೋರೂಮ್ಗೆ ಹೋದೆ. ಬಟ್ ಏನೋ ಗೊತ್ತಿಲ್ಲ, ಸಡನ್ನಾಗಿ FZ ನನಗೆ ಇಷ್ಟ ಆಯಿತು. ಅದರಲ್ಲೂ ಬ್ಲ್ಯಾಕ್ ಕಲರನ್ನೇ ಜಾಸ್ತಿ ಲೈಕ್ ಮಾಡೋದು. ಸೊ ನಂದು ಮೊದಲನೇ ಒಂದು ಅಂಬರಿ ಬೇರೆ ಇದೆ, ಅದು ಸೇಮ್ ಬ್ಲ್ಯಾಕ್ ಕಲರಲ್ಲೇ, ಅದಕ್ಕೇನೆ ಅದೇ ಮ್ಯಾಚಿಂಗ್ ಥರ ಇದನ್ನು ತಗೊಂಡೆ. ಸೊ ಫೈನಲಿ ಲುಕ್ಕಲ್ಲಿ ಎಲ್ಲ ಮಸ್ತಾಗಿದೆ. ನೆಕ್ಸ್ಟ್ ಇದ್ರದ್ದು ಯಾವ ಥರ ಮೈಲೇಜ್ ಇರುತ್ತೆ, ಸ್ಪೀಡ್ ಹೆಂಗಿರುತ್ತೆ ಎಲ್ಲನೂ ತೋರಿಸ್ತಾ ಹೋಗ್ತಿರ್ತೀನಿ. ಬಟ್ ಆಲ್ಮೋಸ್ಟ್ ನಾನು ನೋಡಿರೋ ಪ್ರಕಾರನೇ ನಾನು ಚೆಕ್ ಮಾಡಿಬಿಟ್ಟೆ ತಗೊಂಡಿರೋದು, ಹಂಗಾಗಿ ಏನು ತೊಂದರೆ ಇಲ್ಲ, ಚೆನ್ನಾಗಿದೆ ಗಾಡಿ, ಮಸ್ತಾಗಿದೆ. ಸೊ ಕಲೆಕ್ಷನ್ ಕೂಡ ಇಲ್ಲಿ ಚೆನ್ನಾಗಿದೆ. ಇವರು ನಮ್ಮ ಅಣ್ಣವರು.
ಫೈನಲಿ ಔಟ್ಸೈಡ್ ಅಂಬಾರಿ ತಗೊಬಂದು ನಿಲ್ಲಿಸಿದ್ರು. ಸೊ ನೆಕ್ಸ್ಟ್ ಇವಾಗ ದಂಡದ ಮಾರಮ್ಮ ದೇವಸ್ಥಾನಕ್ಕೆ ಹೋಗೋಣ, ಪೂಜೆ ಮಾಡಿಸೋಣ. ನಾನು ಫಸ್ಟ್ನೇ ಅಂಬಾರಿನೂ ಇಲ್ಲೇ ಮಾಡಿಸಿದ್ದು, ಅಲ್ಲೇ ಪಕ್ಕದಲ್ಲಿ ನಿಲ್ಸ್ಕೊಂಡಿದ್ದೀನಿ. ನನ್ನ ಸೆಕೆಂಡ್ನೇ ಅಂಬಾರಿ ಕೂಡ ಇಲ್ಲೇ ಪೂಜೆ ಮಾಡಿಸ್ತಿರೋದು. ಸೊ ಫೈನಲಿ ಸೆಕೆಂಡ್ ಟಾರ್ಗೆಟ್ ಕಂಪ್ಲೀಟ್ ಆಗಿದೆ. ಬಟ್ ಏನಂದರೆ ಇವಾಗ ಬೈಕ್ ತಗೊಳ್ಳೋರು ಸ್ವಲ್ಪ ಡಿಲೇ ಮಾಡಿ, ಲೇಟ್ ಮಾಡಿ, ಇವಾಗಲೇ ಪರ್ಚೇಸ್ ಮಾಡೋಕೆ ಹೋಗಬೇಡಿ. ಸ್ವಲ್ಪ ದಿನ, ಒಂದು 20 ಡೇಸ್, 25 ಡೇಸ್ ಆದರೂ ಲೇಟ್ ಮಾಡಿ. ಸೊ ನಾನು ಯಾಮಾರಿದ್ದೀನಿ. ಬಾಯ್.